ದಾಸರ ಒಂದು ತುಂಬ ಒಳ್ಳೆಯ ಪರಿಕಲ್ಪನೆ ಬಗ್ಗೆ. ಹೇಗೆ ಅಂದರೆ, ನಮಗೆ ಗೊತ್ತಿರೋ ಹಾಗೆ ಜನ್ಮಾಷ್ಟಮಿ ದಿನ ದೇವಕಿ ಮತ್ತು ವಸುದೇವನಿಗೆ ಕೃಷ್ಣ ಹುಟ್ಟುತ್ತಾನೆ. ಕೃಷ್ಣ ಕೃಷ್ಣನ ವಸುದೇವ ಯಮುನೆಯನ್ನು ದಾಟಿ ಆ ಕಡೆ ಕರ್ಕೊಂಡು ಹೋಗಿ ಗೋಕುಲದಲ್ಲಿ ಬಿಡ್ತಾನೆ ನಂದ ಹಾಗೂ ಯಶೋದೆಯವರ ಜೊತೆ. ಅವತ್ತಿನ ದಿನ ನಾವು ಗೋಕುಲಾಷ್ಟಮಿ ಅಂತ ಕರಿತೀವಿ. ಸೊ ಗೋಕುಲಾಷ್ಟಮಿಯ ದಿನ ಏನು ಮಾಡ್ತಾರೆ ಅಂದರೆ, ಗೋಕುಲದಲ್ಲಿ ಕೃಷ್ಣ ಹುಟ್ಟಿದಾನೆ ಅಂತ ತುಂಬ ಸಂಭ್ರಮ ಮಾಡ್ತಾರೆ. ಇದನ್ನೆಲ್ಲ ದೂರದ ಕೈಲಾಸದಿಂದ ನೋಡ್ತಿರೋ ಶಿವನಿಗೆ ಕೃಷ್ಣನ ಬಂದು ನೋಡಬೇಕು ಅಂತ ತುಂಬ ಆಸೆ ಆಗಿರುವಂಥ ಒಂದು ಪರಿಕಲ್ಪನೆ ದಾಸರದು. ಸೊ ಅಂಥ ಒಂದು ಹಾಡು ಅಂದರೆ ಶಿವನ ಶಿವ ಕೃಷ್ಣನ ಬಂದು ನೋಡಬೇಕು, ಹುಟ್ಟಿರೋ ವಿಷ್ಣುವಿನ ರೂಪ ಕೃಷ್ಣನ ಬಂದು ನೋಡಬೇಕು ಅಂತ. ಸೊ ಆ ಥರ ಒಂದು ಪರಿಕಲ್ಪನೆಯಲ್ಲಿರೋ ಈ ಥರ ಹಾಡು. ಶಿವನ ರೂಪ ತುಂಬ ಭಯಂಕರವಾದದ್ದು. ಅಂದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಭಸ್ಮ ಹಾಕೊಂಡಿರ್ತಾನೆ, ಆಮೇಲೆ ಒಂದು ಹಾವಿರುತ್ತೆ ಶಿವನ ಕತ್ತು ಸುತ್ತು. ಆದರೆ ಈಗಿನ ಹುಟ್ಟಿರೋ ಮಗು ಕೃಷ್ಣ, ಅವನಿಗೆ ನೋಡಿದ್ರೆ ಭಯ ಆಗುತ್ತೆ ಅಂತ ದಾಸರು ಏನು ಅನ್ಕೋತಾರೆ ಅಂದರೆ, ಶಿವ ತನ್ನ ರೂಪನ ಮೈಲ್ಡ್ ಅಂದರೆ ಮುಚ್ಕೊಂಡು, ತನ್ನ ರೂಪನ ಮುಚ್ಕೊಂಡು ಕೃಷ್ಣ ತನ್ನ ಮಗುವಿನ ರೂಪದಲ್ಲಿ ನೋಡೋಕ್ಕೆ ಬರ್ತಾನೆ. ದಾಸರು ತುಂಬ ಚೆನ್ನಾಗಿ ಹೇಳ್ತಾರೆ ಇಲ್ಲಿ. ಅಂದರೆ ಕೃಷ್ ಶಿವನ ಕಂಗಳಲ್ಲಿ ಕೆಂಪು, ಅಂದರೆ ಶಿವನ ಕಣ್ಣು ತುಂಬ ಕೆಂಪಾಗಿರುತ್ತೆ, ಅದನ್ನ ಕಂಗಳಲ್ಲಿ ಕೆಂಪು ತಗ್ಗಿಸಿ ತನ್ನ ಹಣೆಗಣ್ಣು ಅಂದರೆ ಮೂರನೇ ಕಣ್ಣನ್ನ ಮುಂಗುರುಳ ಮರೆ ಅಂದರೆ ತನ್ನ ಕೂದಲಲ್ಲಿ ಮುಚ್ಚಿ ಕೃಷ್ಣನ ನೋಡಕ್ ಬರ್ತಾನೆ ಅಂತ ಇಂತಹ ಒಳ್ಳೆ ಹಾಡು. ತಾನೇ ಬಂದ ಶಿವ ತಾನೇ ಬಂದ, ತಾನೇ ಬಂದ.
ಆನೆ ಮೊಗದವನಯ್ಯ ಪಾರ್ವತಿ ಪ್ರಾಣನಾಟ್ಯ ಪ್ರವೀಣ ಭಕುತ
ದೀನ ಪಾವನ ಜಾಹ್ನವಿ ಧರ ಹರ ಕಾಣಲು ವೇಣು ಪ್ರವೀಣ ವಿನೋದನ ತಾನೇ ಗೋಕುಲಕ್ಕೆ ಬಂದ, ಶಿವ ಭವ ಭಯ ಹರ ತಾನೇ ಗೋಕುಲಕ್ಕೆ ಬಂದ, ತಾನೇ ಗೋಕುಲಕ್ಕೆ ಬಂದ, ಶಿವ ಭವ.
ಭಯಹರ ತಾನೇ ಗೋಕುಲಕ್ಕೆ ಬಂದ. ಆನೆ ಮೊಗದವನಯ್ಯ ಪಾರ್ವತಿ ಪ್ರಾಣನಾಟ್ಯ ಪ್ರವೀಣ ಭಕುತ ದೀನ ಪಾವನ ಜಾಹ್ನವಿಧರಾರ ಕಾಣಲು ವೇಣು ಪ್ರವೀಣ ವಿನೋದನ ತಾನೇ ಗೋಕುಲಕ್ಕೆ ಬಂದ. ಶಿವ ಭವ ಭಯಹರ ತಾನೇ ಗೋಕುಲಕ್ಕೆ ಬಂದ. ಮಂಡಿಯುಳ್ ಭಾಗೀರಥಿ ಜಡೆಗಟ್ಟಿ ಹನದರೋಳ್ ಮಂಡಿಸಿದವನುಡುಪತಿ ಶುಂಡಾಲ ಚರ್ಮ ಕೊಂಡು ಧರಿಸಿಹ ಪಶುಪತಿ ಉಮಾಪತಿ ರುಂಡಮಾಲೆಯ ಕೊರಳೊಳು ಧರಿಸಿ ಹಿಂಡು ಭೂತಗಣ ಪರಿಪರಿ ಕುಣಿಸಿ ದಂಡಶೂಲ ರುದ್ರಾಕ್ಷಿಯ ಧರಿಸಿ ಡಿಂ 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 ಢಮರುಗ ಧ್ವನಿಸುತ್ತ ತಾನೇ ಗೋಕುಲಕ್ಕೆ ಬಂದ. ಶಿವ ಭವ ಭಯ ಹರ ತಾನೇ ಗೋಕುಲಕ್ಕೆ ಬಂದ. ಭುಜಗ ಭೂಷಣ ಮಹದೇವ ತ್ವರಿತದಿ ಬಂದು ಭಜಿಸಿದವರನು ಕಾವ ಮುಪ್ಪುರ ಹರ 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 ಮಜರೆ ಕುಣಿವ ತಾಂಡವ ಸದಾ ಶಿವ ಸುಜನರ ಮನ ಹರಿಪದದಲ್ಲಿರಿಸಿ ಕುಜನ ಸಮೂಹಕ್ಕೆ ಭ್ರಾಂತಿಯ ಭರಿಸಿ ವಿಜಯ ಸಾರಥಿಯ ದರುಶನ ಗೋಸುಗ ಗಜಮುಖ ವಿತತ ಅಗಜಯ ಕೂಡಿ ತಾನೇ ಗೋಕುಲಕ್ಕೆ ಬಂದ. ಶಿವ ಭವ ಭಯ ಹರ ತಾನೇ ಗೋಕುಲಕ್ಕೆ ಬಂದ. ನಂದಿ ವಾಹನ ಬಂಧುರ ಹರ ಹರ ಶಿವ ಸಾಂಬ ಕಂದರ್ಪ ದರ್ಪ ಸಂಹಾರ ಕರುಣಾಕರ ಅಂಬ ನಂದನ ತಾತ ಗಂಭೀರ ಭವ್ಯಾಕಾರ ಬಂದ ಭೂತಗಳ ಹಿಂದಕ್ಕೆ ಸರಿಸಿ ಚಂದಿರ ಗಂಗೆಯನ್ನು ಸಿಂಗರಿಸಿ ಕಂದು ಕೊರಳ ಮುದದಿಂದ ಮನೋಹರ ಸುಂದರ ಶ್ಯಾಮನ ಅಂದವ ನೋಡಲು ತಾನೇ ಗೋಕುಲಕ್ಕೆ ಬಂದ.
ಭವ ಭಯ ಹರ ತಾನೇ ಗೋಕುಲಕ್ಕೆ ಬಂದ. ಕಂಗಳಲ್ಲಿ ಕೆಂಪು ತಗ್ಗಿಸಿ ಹಣೆಗಣ್ಣನು ತನ್ನ ಮುಂಗುರುಳ ಮರೆಯಲ್ಲಿರಿಸಿ ಬಿಚ್ಚಿದ ಫಣಿ ಭುಜಂಗನ ಮೈಯನೇ ಬರಿಸಿ ಗಣಗಳ ಸಂತೈಸಿ ಅಂಗ ಅಂಗದೊಳು ಸಂಭ್ರಮ ಸ್ಫುರಿಸಿ ಮಂಗಳ ಮಹಿಮನ ಮನದಲ್ಲಿರಿಸಿ ಅಂಗ ಜಪಿತ ಗಂಗಾಧರ ತವ ಕದಿರಂಗನ ಶೈಶವ ಭಂಗಿಯ ನೋಡಲು ತಾನೇ ಗೋಕುಲಕ್ಕೆ ಬಂದ. ಶಿವ ಭವ ಭಯ ಹರ ತಾನೇ ಗೋಕುಲಕ್ಕೆ ಬಂದ. ಕೆಂಭಾವಿ ಭೀಮನುಡೆಯನ ಕಾಣಲು ಜಗದಂಬ ರಮಣ ಪಾವನ ಕೈಲಾಸ ಮಂದಿರದಿಂ ಭೂಮಿಗಿಳಿದು ಚಿಂತನ ಮಾಡುತ್ತಲವನ ಶಂಭೋ ಶಂಕರ ಗಿರಿಜಾರಮಣ ನಂಬಿದ ಭಕುತರ ಭವ ಭಯ ಹರಣ ಲಂಬೋದರ ಪಿತ ಮೃತ್ಯುಂಜಯ ಹರ ಅಂಬಾಹಿತ ಶಿವ ಅತ್ಯಾನಂದದಿ ತಾನೆ ಗೋಕುಲಕ್ಕೆ ಬಂದ. ಶಿವ ಭವ ಭಯ ಹರ ತಾನೇ ಗೋಕುಲಕ್ಕೆ ಬಂದ. ಆನೆ ಮೊಗದವನಯ್ಯ ಪಾರ್ವತಿ ಪ್ರಾಣನಾಟ್ಯ ಪ್ರವೀಣ ಭಕ್ತ ದೀನ ಪಾವನ ಜಾಹ್ನವಿ ಧರ ಹರ ಕಾಣಲು ವೇಣು ಪ್ರವೀಣ ವಿನೋದನ ತಾನೆ ಗೋಕುಲಕ್ಕೆ ಬಂದ. ಶಿವ ಭವ ಭಯ ಹರ ತಾನೇ ಗೋಕುಲಕ್ಕೆ ತಾನೇ ಗೋಕುಲಕ್ಕೆ ತಾನೇ ಗೋಕುಲಕ್ಕೆ ಬಂದ.